ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನೀವೆಂದೂ ತಿಂದಿರ್ಲಾರ್ದಂತಹ, ನೋಡಿರ್ಲಂಗೂ ಇಲ್ಲ ಹಂಗೆ ಒಂದು ಭಾಳ ಮಸ್ತಾಗಿರುವಂತಹ ಜೋಳದ ಹಿಟ್ಟಿನ ಕಡುಬನ್ನು ವಿಶೇಷವಾಗಿ ನಿಮಗಂತೇಳಿ ಒಂದು ಭಾಳ ಹೆಲ್ದಿ ರೂಪದಾಗ ತೊಗೊಂಡು ಬಂದೇವ್ರಿ. ಇದು ಹಿಟ್ಟು ಭಾರಿ ಐತ್ರಲ್ಲ, ನೀವು ಒಂದು ಸಲ ಮಾಡಿದ್ರೆ ಸಾಕು, ಮುಂದಿನ ಸಲ ಮತ್ತೆ ಮಾಡ್ಲೇನಂತೇಳಿ ನಿಮಗೆ ಅನಿಸ್ಬೇಕು, ಮನೆಯವರೆಲ್ಲರೂ ಮತ್ತೆ ಮತ್ತೆ ಬೇಡಬೇಕು, ಹಂಗೆ ಒಂದು ರೆಸಿಪಿ ಐತಿ. ಹಾಗಾದ್ರೆ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಪ್ಪ. ಹಾಗಾದ್ರೆ ಬರೀ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಏನ್ರಿ ಅಂತಂದ್ರೆ ಒಂದು ಬೀಟ್ರೂಟ್ ಮೀಡಿಯಮ್ ಸೈಜ್ದು 2 ಬೀಟ್ರೂಟನ್ನು ನಾವು ಸ್ವಲ್ಪ ಟೈಮ ಏನು ಮಾಡಿದೇವೆ ರೀ, ಸ್ಟೀಮ್ ಮಾಡಿದೇವೆ. ತೆಳಗೆ ನೀರು ಕುದಿಯತ್ತಾವು, ಸ್ವಲ್ಪ ಅವನ್ನ ಹಂಗೆ ಸ್ಟೀಮ್ ಮಾಡಿ, ಕುದಿಸೋದೇನು ಬೇಡ, ಸ್ವಲ್ಪ ಅವು ಸ್ಟೀಮ್ ಆಗೋದ ನಾವು ಅಲ್ಲಿ ತನಕ ವೇಟ್ ಮಾಡೋದು, ಗೊತ್ತತ್ರಲ್ಲ. ಈಗ ನೀವು ನೋಡ್ಬೋದು ಬೀಟ್ರೂಟ್ ಎಲ್ಲ ಚಲೋ ತಂಗಿ ಸ್ಟೀಮ್ ಆಗಿದಾವೆ. ಇನ್ನು ಒಂದು ಮಿಕ್ಸರ್ ಜಾರ್ದಾಗ ಒಂದು 2-3 ಹಸಿಮೆಣ್ಸಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಸ್ಟೀಮ್ ಮಾಡ್ಕೋದಂತಹ ಬೀಟ್ರೂಟನ್ನು ನಾವು ಹಾಕಾಕತ್ತೀವಿ. 2 ಮೀಡಿಯಮ್ ಸೈಜ್ ಬೀಟ್ರೂಟ್ ರೀ, ನೀವು ಒಂದು ದೊಡ್ಡ ತೊಗೊಂಡ್ರು ನಡಿತೈತಿ, ಗೊತ್ತತ್ರಲ್ಲ. ಇನ್ನು ಅದರ ಮೆಣಸಿನ್ಕಾಯಿನೂ ಹಾಕಿದ್ದೀವಿ. ಹಂಗೆ ಏನ್ರಿ ರುಬ್ಕೊಂಡು ಬರ್ಬೇಕು, ಅಟ್ಟ ಗರ್ರ ಅನ್ಸ್ಕೊಂಡು ಬರೀ ಪೂರ್ತಿ ಸಣ್ಣಂಗೆ ಈ ರೀತಿ ಆಗಲಿ ನೋಡ್ರಿ, ಮಸ್ತ್ ಕಾಣತೈತಿಲ್ರಿ ಜಲ್ಲಿಗತ್ಲೆ. ಇನ್ನು ಆ ಸ್ಟೀಮ್ ಮಾಡುವಾಗ ಏನು ನೀರು ಇದ್ದವ್ರಲ್ಲ ಅಷ್ಟ ನೀರಿನಾಗ ನಾವೇನು ಮಾಡಿದ್ವಪ್ಪ ಅಂತಂದ್ರೆ ಆ ಉಳ್ದಿದ್ದು ಏನು ರುಬ್ಕೊಂಡು ಬಂದಿದ್ದೇವ್ರಲ್ಲ ಅದನ್ನ ಹಾಕಿ ಅದ್ರ ಜೊತೆ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ 1ರಿಂದ 1.5 ಕಪ್ ನೀರು ಅಥವಾ 2 ಕಪ್ ತನಕ ತೊಗೋಬೋದು. ಅದನ್ನೆಲ್ಲನೂ ಹಾಕಿ ಅಂದ್ರೆ medium flame to low flame ಎರಡ್ರಾಗ ಯಾವ್ದು ಬೇಕಾದ ನೀವು ಇಟ್ಟು ಕುದಿಸ್ರಿ ಸ್ವಲ್ಪ. ಹಂಗೆ ಈ ಕಡೆ ನಾವು ಇಲ್ಲಿ 1.5 ಕಪ್ ಜೋಳದ ಹಿಟ್ಟನ್ನು ತೊಗೊಂಡಿದ್ದೆವು. ಇನ್ನು ಇದ್ರಾಗ ಸ್ವಲ್ಪ ನಾವು ಏನು ಮಾಡಿದ್ವಪ್ಪ ಅಂತಂದ್ರೆ ಉಪ್ಪು ಹಾಕಿದೆವು. ಬೀಟ್ರೂಟ್ ಏನು ಕುದಿಯತೈತಿರಲ್ಲ ಅದರ ಮಿಶ್ರಣ ಅದ್ರಾಗ ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಹಂಗೆ ಅದ್ರಾಗ ಈಗ ತಂದ ಜೋಳದ ಹಿಟ್ಟನ್ನು ಹಾಕ್ತೀವಿ. 1.5 ಕಪ್ ಜೋಳದ ಹಿಟ್ಟು ಐತ್ರಿ, ನೆನಪಿಟ್ಕೋರಿ. 1.5 ಕಪ್ ಜೋಳದ ಹಿಟ್ಟನ್ನು ನಾವಿಲ್ಲಿ ಸರಿಯಾಗಿ ಏನು ಮಾಡೋರಿ, ಆ ಬೀಟ್ರೂಟ್ ಇದೇನು ಮಿಕ್ಸರ್ ಐತ್ಲ ಅದ್ರಾಗೆಲ್ಲ ಕರೆಕ್ಟಾಗಿ ಕುಡ್ಕೊಳ್ಳೋ ಹಂಗೆ ಕಲಸ್ಬೇಕ್ರಿ. ಜೋಳದ ಹಿಟ್ಟು ಹೆಂಗೆ ನೀವು ನಾದಾಕ ಶುರು ಮಾಡ್ತಿರಲ್ಲ ಹಂಗೆ, ಆದರೆ ಇಲ್ಲಿ ನಿಮಗೆ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ದೀವಿ, ಏಕದಮ್ ಪದಸಿರಿಯಾಗಿ ತೋರ್ಸಕತ್ತೀವಿ. ನೋಡ್ಬೋದು ನೀವು ಹಿಂಗೆ ಕಾಣ್ತು ಅಂತಂದ್ರೆ ಅದು ಜೋಳದ ಹಿಟ್ಟು ಅಂತ ಹೇಳಿ ಯಾರಿಗೂ ಗೊತ್ತಾಗಂಗಿಲ್ಲ, ಅಷ್ಟು ಚೆನ್ನಾಗಿ ಮಸ್ತ್ ಕಲರ್ ಬಂದಿರ್ತೈತ್ರಿ. ಅದನ್ನ ಏನು ಮಾಡ್ರಿ, ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಹಂಗೆ ಬಿಟ್ಬಿಡಿ. ಈ ಕಡೆ ಒಂದು ಚಾಣಗಿಗೆ ಸ್ವಲ್ಪ ಎಣ್ಣೆ ಹಚ್ಚಿಡ್ರಿ, ನಿಮ್ಮ ಕಡೆ ಸ್ಟ್ರೈನರ್ ಇದ್ರೆ ಅದನ್ನ ತೊಗೋಬೋದು, ಎಣ್ಣೆ ಹಚ್ಚಿ ಇಟ್ಕೊರಿ. ಹಂಗೆ ಒಂದು ಪರಾತ್ನ್ಯಾಗ ಈಗ ಏನು ಜೋಳದ ಹಿಟ್ಟಿತ್ತಲ್ಲ ಅದನ್ನ ಒಂದು ಸ್ವಲ್ಪ ಪರಾತ್ನ್ಯಾಗ ಹಾಕಿ ನಾದಬೇಕ್ರಲ್ಲ, ಅದಕ್ಕೆ ತೊಗೊಂಡಿದ್ದೆವು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ನೀವು ನಾದಾಕ ಶುರು ಮಾಡಿ. ಇನ್ನು ಇನ್ನೊಂದು ಕೇಳ್ಬೋದು, ನಮ್ಮ ಕಡೆ ಜೋಳದ ಹಿಟ್ಟಿಲ್ರಿ, ನಾವೇನು ಮಾಡಬೇಕು? ನೀವು ಅಕ್ಕಿ ಹಿಟ್ಟು ತಗೋರಿ, ಭಾಳ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ನಾ ಹೇಳ್ತೇನೆ ನಿಮಗೂ. ಅಕ್ಕಿ ಹಿಟ್ಟು ತಗೋರಿ, ಅಕ್ಕಿ ಹಿಟ್ಲೂ ಅಟ್ಟ ಚಲೋ ಆಗ್ತಾವೆ. ಇನ್ನು ಎಲ್ಲನೂ ಸಾಫ್ಟಾಗಿ ನಾವು ನಾದಿದ್ದಾದ್ಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ಕೈಯಾಗ ಒಂದು ಸ್ವಲ್ಪ ಹಿಂಗೆ ತೊಗೊಂಡ ಗುಂಡು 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 ಮಾಡ್ಕೋತ ಹೋಗೋದ್ರಿ. ಕಡಬ ಕಡಬ ಅನ್ಬೋದು ರೀ, ಆಮೇಲೆ ಏನು ಬೇಕಾದನ್ರಿ ಕರೆ ಮಸ್ತ್ ಆಗ್ತಾವೆ. ಇದನ್ನು ಬೇರೆ ಬೇರೆ ಟೈಪು ನೀವು ಮಾಡ್ಬೋದು ರೀ. ಏಕದಮ್ ಪದ್ಧತಿಯಾಗಿ ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂಥೇಳಿ ನಿಮಗೆ ತೋರ್ಸಾಕತ್ತೀವಿ.
ಇನ್ನು ನೋಡಿ, ಆ ಚಾಣ್ಗಿ ಇತ್ತಲ್ಲ, ಅದ್ರಾಗ ಒಂದೊಂದು ಒಂದೊಂದು ಮಾಡಿದ ಮೇಲ್ತ ಈ ಒಂದು ಭಾಳ ಮಸ್ತಾಗಿರುವಂತಹ ಜೋಳದ ಕಡುಬನ್ನು ಅದ್ರಾಗ ನಾವು ಒಂದೊಂದು ಆದ್ಮೇಲೆ ಒಂದೊಂದು ಇಟ್ಕೋತಾ ಹೋಗ್ರಿ. ಯಾಕಂತ ಅಂದ್ರೆ ಅವು ನೆಕ್ಸ್ಟ್ ಎಲ್ಲ ಇನ್ನೊಮ್ಮೆ ಸ್ಟೀಮ್ ಮಾಡಕ್ಕೆ ಹೋಗ್ತಾವೆ, ಗೊತ್ತಾತ್ರಲ್ಲ? ಅಂದ್ರೆ ನಾವು ಮಾಡ್ಬೇಕ್ರಿ, ಅವು ಹೋಗಂಗಿಲ್ಲ, ನಾವು ಕರ್ಕೊಂಡು ಹೋಗ್ಬೇಕು. ಮುಂದೆ ಈಗ ನೋಡಿ, ಉಳ್ದಿದ್ದು ಎಲ್ಲ ಸೇಮ್. ನಿಮ್ಗೆ ಬಟ್ಟಲ್ ಟೈಪ್ನು ಮಾಡ್ತೇವೆ ಕರೆ, ಇದು ಬಟ್ಟಲ್ ಬ್ಯಾಡ್ರಿ, ನಾವು ಹಿಂಗೆ ಮಾಡ್ಕೊರಿ. ಯಾಕಂತಂದ್ರೆ ನಿಮಗೆ ಮುಂದೆ ತೋರ್ಸೋದಕ್ಕೆ ಈಸಿ ಆಗ್ತೈತಿ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಎಲ್ಲನೂ ಮಾಡಿ ನಾವು ಆ ಚಾನ್ಗ್ಯಾಗ ಇಟ್ಟಿದ್ದೀವಿ. ಈಗ ನೋಡು, ನೋಡಾಕಂತರೂ ಏಕದಮ್ ಭಾಳ ಮಸ್ತ್ ಕಾಣತ್ತಾವ್ರಿ, ಪಿಂಕ್ ಪಿಂಕ್ ಅಂತ ಹೇಳಿ. ಈಗ ನೆಕ್ಸ್ಟ್ ಒಂದು ಪಾತ್ರೆದಾಗ ನೀರನ್ನು ಕಾಯಕ ಇಡ್ರಿ. ನೀರು ಕಾದಾದ್ಮೇಲೆ ಇದನ್ನು ಹೋಗಿ ನಾವೇನಂತಾರೆ, ಹವೆ ಬರ್ಸೋದಂತ ನೋಡ್ರಿ, ಹಂಗೆ ಮಾಡಬೇಕಷ್ಟ, ಸ್ಟೀಮ್ ಮಾಡ್ಬೇಕಷ್ಟ. ಚಲೋ ತಂಗಿ ಲಿಡ್ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಬಿಟ್ಬಿಡ್ರಿ. ಒಂದು 5ರಿಂದ 8 ನಿಮಿಷದ ತನಕ ಬಿಟ್ಬಿಡಿ. ಅಷ್ಟ್ರಾಗ ಬರಬ್ಬರಿಯಾಗಿ ಸ್ಟೀಮ್ ಆಗ್ತಾವೆ. ಇನ್ನು ಅದಕ್ಕಂತೇಳಿ ಒಂದು ಭಾಳ ಮಸ್ತ್ ಚಟ್ನಿ ಬೇಕಂತಂದ್ರೆ ಈ ಕಡೆ ಸ್ವಲ್ಪ ಒಣ ಕೆಂಪು ಮೆಣಸಿನ್ಕಾಯಿ, ಹಂಗೆ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೆವು. ಒಂದು ಸಾಂದ ಪ್ಯಾನ್ನಾಗ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕಿಟ್ಟ ಅದ್ರಾಗ ಒಂದು ಉಳ್ಳಾಗಡ್ಡಿಯನ್ನು ಹಾಕಿ. ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ನೀವು ಉದ್ದದಂಗೆ ಕಟ್ ಮಾಡಿರ್ತೀರ, ಆ ಒಂದು ಈಟ ಸಾಫ್ಟ್ ಆಗುವಂಗೆ. ಸಾಫ್ಟ್ ಅಂದ್ರೆ ಏನು ರೀ, ಸ್ವಲ್ಪ ಫ್ರೈ ಆಗುವಂಗೆ ನೋಡ್ಕೊಂತಿರ್ಬ್ಯಾಡ್ರಿ. ಅದಾದ ಮೇಲೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಅಂದ್ರೆ ಅಷ್ಟೆ. ಆಮೇಲೆ ಕರಿಬೇವು, ಹಂಗೆ ಮತ್ತು ರೀ ಒಣ ಕೆಂಪು ಮೆಣಸಿನ್ಕಾಯಿ ಒಂದು 4-5, ಹಂಗೆ ಸ್ವಲ್ಪ ಶುಂಠಿ, ಇಷ್ಟೆಲ್ಲ ಹಾಕಿ ನೀವೇನು ಮಾಡಿರಿ, ಕರೆಕ್ಟಾಗಿ ಒಮ್ಮೆ ಅದನ್ನು ಏನು ಮಾಡಿದ್ರೆ ಚಲೋ ತಂಗಿ ಎಲ್ಲನೂ ಫ್ರೈ ಮಾಡಿ. ಸಿಂಪಲ್ ಐತ್ರಿ, ಏಕದಮ್ ಮಸ್ತ್ ಆಕತಿ ಈ ಒಂದು ಚಟ್ನಿ. ಅದಕ್ಕೂ ಈ ಜೋಳದ ಹಿಟ್ಟಿನ ಗುಂಡು ಗಡಬ ಏನು ಕಾಣತ್ತಾರಲ್ಲ, ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗ್ತದೆ. ಇದ್ರಾಗ ಸ್ವಲ್ಪ ಹುರ್ಗಡ್ಲೆಯನ್ನು ಹಾಕಿ ನೆಕ್ಸ್ಟ್ ಅದನ್ನು ಸ್ವಲ್ಪ ನೀವು ಫ್ರೈ ಮಾಡ್ಕೋತ ಹೋದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ರೆಡಿ ಆಕತಿ. ಅದನ್ನ ಈಗ ತಂದ ಒಂದು ಮಿಕ್ಸರ್ ಜಾರ್ದಾಗ ನೀವೇನು ಮಾಡಬೇಕು, ಹಾಕಬೇಕು ಅಷ್ಟೆ. ಇನ್ನು ಮುಂದಕ್ಕೆ ಅದ್ರಾಗ ಸ್ವಲ್ಪ ನೀರನ್ನು ಸೇರಿಸಿರಿ. ಸ್ವಲ್ಪ ಭಾಳ ಏನಿಲ್ಲ, ಒಂದು ಸ್ವಲ್ಪ ನೀರನ್ನು ಸೇರಿಸಿದ ನಂತರ ಈ ಕಡೆ ನೋಡ್ಬೋದು ಅವು ಸ್ಟೀಮ್ ಆಗತ್ತವು, ಭಾಳ ಮಸ್ತಾಗಿ ಗುಂಡು ಗಡಬ ಎಷ್ಟು ಚಂದ ಕಾಣತ್ತಾವು ಅಂಥೇಳಿ ನೀವು ನೋಡ್ಬೋದು. ಮಿಕ್ಸರ್ ಜಾರ್ದಾಗ ಚಟ್ನಿಗೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಅದಾದ ನಂತರ ಅದನ್ನು ಕ್ಲೋಸ್ ಮಾಡಿ ಮತ್ತೇನು ಮಾಡ್ಬೇಕ್ರಿ, ಗಿರ್ರ್ ಅನ್ಸ್ಕೊಂಡ ಬರ್ಬೇಕು. ಸರಳಾಗಿ ಅತಿ ಮಸ್ತಾಗಿ ಮಾಡುವಂತಹ ಈ ಚಟ್ನಿ ಸೈಡ್ ಅಂಥೇಳಿ ಎಲ್ಲ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗಳಿಗೆ ಭಾಳ ಮಸ್ತ್ ಅನ್ನಿಸ್ತೈತಿ ರೀ. ಮುಂದಕ್ಕೆ ಹಿಂಗೆ ರುಬ್ಬಿರ್ತಿರಲ್ಲ, ಅದನ್ನು ತೊಗೊಂಡು ಬಂದು ಒಂದು ವಾಟಿದಾಗ ಅಥವಾ ಒಂದು ಪ್ಲೇಟ್ನಾಗ ತೆಗೆದಿಟ್ಕೋರಿ. ನೀವು ಬೇಕಂದ್ರೆ ತಿಳಿ ಮಾಡೋರಿದ್ರೆ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಈ ಒಂದು ಚಟ್ನಿ ಒಳಗೆ ಸೇರಿಸಿ ಹಿಂಗೆ ತಿಳಿನೂ ಮಾಡ್ಬೋದು. ಇಲ್ಲ ಗಟ್ಟಿ ಚಟ್ನಿ ತಿನ್ನೋರಿದ್ರಿ ಅಂತಂದ್ರೆ ನೀವು ಗಟ್ಟಿ ಸಹ ಬಿಟ್ಟುಕೊಳ್ಬೋದು. ಇನ್ನು ಅದಕ್ಕಂತೇಳಿ ಒಂದು ಒಗ್ಗರಣೆಗೆ ಅದ ಒಂದು ಅದ್ರಾಗ ನಾವು ರೋಸ್ಟ್ ಮಾಡತ್ತಿದ್ದಿಲ್ಲ, ಫ್ರೈ ಮಾಡತ್ತಿದ್ದಿಲ್ಲ, ಅದ್ರಾಗ ಒಂದು ಈಟು ಎಣ್ಣೆ ಕಾಯ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ, ಜೀರಿಗೆ, ಕರಿಬೇವು ಇವೆಲ್ಲನೂ ಹಾಕಿ ಒಂದು ಒಗ್ಗರಣೆ ಕೊಟ್ರೆ ಭಾಳ ಚಲೋ ತಂಗಿ ಚಟ್ನಿ ರೆಡಿ ಆಕೈತಿ ರೀ. ನೀವು ಹಂಗೆ ಮಾಡ್ಕೋಬಹುದು, ಗೊತ್ತಾತ್ರಲ್ಲೇ? ಒಗ್ಗರಣೆ ಕೊಟ್ಬಿಡಿ. ಇದೊಂದು ಚಟ್ನಿ ಸಿಂಪಲ್ಲಾಗಿ ಸರಳಾಗಿ ನಿಮ್ಗೆ ತೋರಿಸಿದೆವು.
ಇನ್ನು ಮುಂದಕ್ಕೆ ಅಂತಂದ್ರೆ ಈ ಕಡೆ ನಾವೇನು ಸ್ಟೀಮ್ ಮಾಡಕ್ಕೆ ಇಟ್ಟಿದ್ದಿಲ್ಲ ಅವೆಲ್ಲ ಸ್ಟೀಮ್ ಬರೋಬ್ಬರಿ ಆಗ್ಯಾವು. ಒಂದು 5ರಿಂದ 8 ನಿಮಿಷ ಹೇಳಿದ್ ನಾನು ನಿಮ್ಗೆ. ಅದಾದ್ಮೇಲೆ ಸ್ವಲ್ಪ ಆರಕ್ಕೆ ಬಿಡ್ರಿ, ಸ್ವಲ್ಪ ಆರ್ಲಿ ಹಂಗೆ ತೆಗೆದು ಬಿಡ್ಬೇಡಿ. ಇನ್ನು ಒಂದು ಕಡಾಯಿ ಅಥವಾ ಒಂದು ದೊಡ್ಡ ಪಾತ್ರೆದಾಗ ಎಣ್ಣೆ ಕಾಯಕ್ಕೆ ಇಡಿ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಒಂದೊಂದು ಟೀ ಸ್ಪೂನ ನೀವು ಸಾಸ್ವೆ, ಜೀರಿಗೆ, ಹಂಗೆ ಉದ್ದಿನ ಬ್ಯಾಳೆ ಇವೆಲ್ಲ ಹಾಕ್ರಿ. ಕಡುಮ್ ಕುಡುಮ್ ಮಾಡ್ಬೇಕು, ಅದಕ್ಕೆ ಕಡ್ಲಿ ಬೇಳೆನೂ ಹಾಕ್ರಿ. ಇವೆಲ್ಲ ಹಾಕಿ ಎಣ್ಣೆಗ ಸ್ವಲ್ಪ ಹೊತ್ತು ನೀವೇನು ಮಾಡಿರಿ ಅಂತಂದ್ರೆ ಫ್ರೈ ಮಾಡಿ. ಅವೆಲ್ಲ ಚಲೋ ತಂಗಿ ಫ್ರೈ ಆದ್ಮೇಲೆ ಅದ್ರಾಗ ಒಂದೆರಡು ಮೂರ ಒಣವು ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸು ಯಾವ್ದು ಬೇಕಾದ್ರಿ ಹಾಕೋದ ಮರ್ಯಾಕೆ ಹೋಗ್ಬೇಡಿ. ಹಂಗೆ ಮನಸ್ಸು ಬಿಚ್ಚಿ ನೀವು ಸ್ವಲ್ಪ ಕರಿಬೇವನ್ನು ಹಾಕ್ರಿ. ಇದಾದ ಮೇಲೆ ನಾವು ಅದ್ರಾಗ ಗುಂಡು ಗಡಬ ಏನು ದಾರ್ಲೆ ಜೋಳದ ಹಿಟ್ಟಿನ ಗುಂಡು ಗಡಬ ಅವನ್ನ ತಂದು ಹಾಕಿ ಹಿಂಗೆ ಸ್ವಲ್ಪ ಜಲಸಿದ್ರಿ ಅಂತಂದ್ರೆ ಟಾಸ್ ಮಾಡ್ರಿ ಅವ್ನು ಬರೋಬ್ಬರಿಯಾಗಿ ಎಲ್ಲ ಕಡೆ ಕುಂದಿರ್ತಾವು, ಒಗ್ಗರಣೆ ಚಲೋ ತಂಗೆ ಆಗ್ತೈತಿ. ಇದ್ರಾಗ ನಿಮ್ಗೆ ಬೇಕಂತಂದ್ರೆ ನೀವು ಬಿಳಿ ಎಳ್ಳನ್ನು ಹಾಕೋರಿ, ಚಲೋ ಆಗ್ತೈತಿ. ಹಂಗೆ ಸ್ವಲ್ಪ ಕೊಬ್ಬರಿ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸಣ್ಣಂಗೆ ಹೆಚ್ಚಿಟ್ಕೊಂಡ ಕೊತ್ತಂಬರಿ ಹಾಕಿ ಕರೆಕ್ಟಾಗಿ ನೀವೇನು ಮಾಡಿರಿ ಹಿಂಗೆ ಮಿಕ್ಸ್ ಕೊಡ್ರಿ. ಅದಕ್ಕೊಂದು ಒಂದು ಚಲೋ ಮಿಕ್ಸ್ ಕೊಟ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಕಾಣ್ತಾವು, ನೋಡಕ್ಕಂತರೂ ಅಗದಿ ಬರೋಬ್ಬರಿ ಕಾಣತ್ತಾವು, ಮಸ್ತ್ ಮಸ್ತ್ ಕಾಣತ್ತಾವು. ಗುಲಾಬ್ ಜಾಮೂನ್ ಒಗ್ಗರಣೆ ಹಾಕಿಟ್ಟಾರ್ಗತ್ಲೆ ಅನಿಸ್ತೈತಿ ನಿಮಗೆ. ಆದ್ರೆ ಒಂದು ಹೆಲ್ದಿ ಆಗಿರುವಂತಹ ನಾಷ್ಟಾ ರೆಸಿಪಿ ಅಂದ್ರೆ ಯಾ ಕಡೆಯಿಂದನೂ ತಪ್ಪಾಗಂಗಿಲ್ಲ. ಚಟ್ನಿ ಜೊತೆ ಬಾಜು ಒಂದು ಕೊಸಂಬರಿ ತೋರಿಸಿದ್ದೀವಿ. ಆ ಕೊಸಂಬರಿ ನಿಮಗೆ ಈಗಾಗಲೇ ನಮ್ಮ ಹಿಂದಿನ ವಿಡಿಯೋ ನೋಡಿದ್ರೆ ಸಿಗ್ತೈತಿ, ಅದನ್ನು ಸಹ ಮಾಡ್ಕೊರಿ. ಭಾಳ ಮಸ್ತಾಗಿರುವಂತಹ ಸ್ವೀಟ್ ಕಾರ್ನ್ ಕೊಸಂಬರಿ ಚಟ್ನಿ ಅಂತೂ ಇದೇ ವಿಡಿಯೋದಾಗ ನಿಮಗೆ ಸಿಕ್ಕೈತಿ. ಹಾಗಾದ್ರೆ ಭಾಳ ತಡ ಮಾಡಲಾರ್ದ ರೆಸಿಪಿ ತಪ್ಪಲಾರ್ದ ಟ್ರೈ ಮಾಡಿರಿ. ಹೆಲ್ದಿ ಒಂದು ಮತ್ತು ಅಷ್ಟ ಮಸ್ತ್ ಆಗಿರುವಂತಹ ರೆಸಿಪಿ. ಮತ್ತೊಂದು ಭಾಳ ಭಾರಿ ಆಗಿರುವಂತಹ ಹೆಲ್ದಿ ಆಗಿರುವಂತಹ ರೆಸಿಪಿ ತೊಗೊಂಡ್ಬಂದೆವು. ನೀವು ಅದನ್ನು ಮುಂಜಾನೆ ನಾಷ್ಟಾಕ್ ಮಾಡ್ಕೋ, ಸಂಜೆ ಮುಂದೆ ತಿನ್ಬೋದು, ಯಾವಾಗ ಬೇಕಾದ್ ಮಾಡ್ಕೊಳ್ಳುವಂತಹ ಒಂದು ಸೂಪರ್ ಹೆಲ್ದಿ ಆಗಿರುವಂತಹ ಮಸ್ತ್ ರೆಸಿಪಿ ರೀ. ಜೋಳದ ಹಿಟ್ಟಿನಿಂದ ಮಾಡಿರುವಂತಹ ಈ ಒಂದು ಗುಂಡು ಗಡಬ ಭಾಳ ವಿಶೇಷ ಅನ್ನಿಸ್ತಾವು. ಹಂಗಾಗಿ ಮೊದಲಿಗೆ ಒಂದು ಪಾತ್ರೆದಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಪ್ ನೀರು ತೊಗೊರಿ. ಆ ನೀರೊಳಗೆ ಸ್ವಲ್ಪ ಏನು ಮಾಡಿರಿ ಉಪ್ಪನ್ನು ಸೇರಿಸಿ, ಹಂಗೆ ಒಂದಿಟ ಅಡುಗೆ ಎಣ್ಣೆನೂ ಸೇರಿಸೋಣ, ಗೊತ್ತಾದ್ರಲ್ಲ. ಇವು ನೀರು ಕಾಯಕಿಟ್ಟಿದ್ದೀವಿ ನಾವು. ಅನ್ನೊಟ್ಟಿಗೆ ಏನು ಮಾಡಿರಿ ಒಂದು ಚಮಚ ತೊಗೊಂಡು ಹಿಂಗೆ ಮಿಕ್ಸ್ ಮಾಡಿದಿರಿ ಅಂತಂದ್ರೆ ಉಪ್ಪು ಕರಿ ಬಿಡ್ತೈತಿ. ಹಂಗೆ ನೀರು ಕುದಿಯಾಕ ಸ್ಟಾರ್ಟ್ ಆಗೈತಿ. ಇನ್ನು ಮುಂದಕ್ಕೆ ಏನು ಮಾಡೋರಿ, ಅದ್ರಾಗ ನಾವಿಲ್ಲಿ 1 ಕಪ್ ಜೋಳದ ಹಿಟ್ಟನ್ನು ತೊಗೊಂಡಿದ್ದೆವು. 1 ಕಪ್ ಜೋವರ್ ಫ್ಲೋರ್ ತಿಳಿತಿರಲ್ಲ, ಅಷ್ಟು ನಾವು ತೊಗೊಂಡಿದ್ದೆವು. ಇನ್ನು ಮುಂದಕ್ಕೆ ಏನ್ರಿ ಅದನ್ನು ಚಲೋ ತಂಗಿ ಹಿಂಗೆ ಸ್ವಲ್ಪ ಕಲಿಸಿಬಿಟ್ರಿ ಅಂದ್ರೆ ಮುಗಿದೋತು. ಗ್ಯಾಸ್ ನೀವೇನು ಮಾಡಿರಿ ಈಗ ಆಫ್ ಮಾಡಿಬಿಡ್ರಿ. ಹಂಗೆ ಒಂದು ಈಟ್ ಕೈಲೇ ನೀವು ಅದನ್ನು ಮಿಕ್ಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಚಮಚೆ ತೊಗೊಂಡ ಮಿಕ್ಸ್ ಮಾಡ್ಬೋದು, ಗೊತ್ತಾದ್ರಲ್ಲ. ಅದನ್ನೇನು ಮಾಡಿರಿ ಬೇರೆ ಕಡೆ ಒಂದು ಪರಾತ್ನಾಗೋ ಪ್ಲೇಟ್ನಾಗೋ ಅಥವಾ ಒಂದೇನ್ರಿ ಮಿಕ್ಸಿಂಗ್ ಬೌಲ್ದಾಗೋ ತಗೋರಿ. ಅದಕ್ಕೆ ಸ್ವಲ್ಪ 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 ತಂಪು ಅಥವಾ ತಣ್ಣೀರನ್ನು ನೀವು ಸೇರಿಸಿ ನಾದಾಕ ಶುರು ಮಾಡ್ಬೇಕು. ಕೈಯಿಂದ ನೀವೇನು ಮಾಡಿರಿ, ಹಿಂಗೆ ಕಲ್ಸಾಕ ಶುರು ಮಾಡಿದ್ರಿ ಅಂತಂದ್ರೆ ಆಗ್ತೈತಿ. ನಡ್ಬರ್ಕ ನಡ್ಬರ್ಕ ನೀರನ್ನು ಸೇರಿಸ್ಕೋತ ಹಿಂಗೆ ನೀವು ಕಂಪ್ಲೀಟಾಗಿ ಅದನ್ನು ನಾದಬೇಕು. ತಿಳಿತಿರಲ್ಲ? ಇದು ನಿಮಗೆ ಈಸಿ ಆಗ್ಲತ್ತೇಳಿ ಕರೆಕ್ಟ್ ಒಂದು ತೋರಿಸಿದೆವು. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಆ ಎಲ್ಲ ನಾದಿರ್ತಿರಲ್ಲ, ಅದರಲ್ಲೇ ಸಣ್ಣ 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 ಉಳ್ಳಿ ಮಾಡ್ಕೊಂಡು ಕೈಯಾಗ ಹಿಂಗೆ ನೀವು ತಿಕ್ಕಬೇಕು. ತಿಕ್ಕಿ ಅಂದ್ರೆ ಆಟ ಆಡಿಸ್ಬೇಕು, ಗುಂಡು ಮಾಡ್ಬೇಕು ಪೇಡೆಗತ್ಲೆ. ಅದು ರೌಂಡ್ ರೀ, ಪೂರ್ತಿ ಹಿಂಗೆ ಮ್ಯಾಲೆ ತಟ್ಟಂಗಿಲ್ಲ, ವಾಪಸ್ ಬರೀ ರೌಂಡ್ ಮಾಡಬೇಕು. ಹಂಗೆ ಈ ಕಡೆ ಒಂದು ಸ್ಟ್ರೈನರ್ ಅಥವಾ ಒಂದು ಚಾನಿಗೆ ಇರ್ತತ್ರಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ನಾವು ಹಚ್ಚಿ ಅದ್ರಾಗ ಒಂದೊಂದು ಒಂದೊಂದು ಗುಂಡ ಆ ಕಡಬ ಅಥವಾ ಗಡಬ ಇಟ್ಕೋತ ಹೋಗಬೇಕಾಕೈತಿ. ಉಳಿದಿದ್ದು ಎಲ್ಲ ಸೇಮ್. ಇದನ್ನು ಬೇರೆ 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 ರೀತಿ ಒಳಗೆ ಮಾಡ್ತಾರೆ. ಹಿಂಗೆ ಗುಂಡ ಮಾಡ್ಬೇಕಂತೇನಿಲ್ಲ, ಒಂದು ತಟ್ಟಿ ಪೇಡೆಗತ್ಲೇನು ಮಾಡ್ಬೋದು ರೀ. ನಾವು ಅದನ್ನೆಲ್ಲನೂ ತೋರಿಸಿದೀವಿ, ನುಚ್ಚಿನ ಉಂಡಿನ ತೋರಿಸಿದೀವಿ ರೀ. ಆಮೇಲೆ ಬೇರೆ ಬೇರೆ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ಅದಾವು, ಹೆಲ್ದಿ ರೆಸಿಪಿಗಳ ಆಪ್ಷನ್ಗಳು ಭಾಳ ಇಟ್ಟಿದ್ದೀವಿ. ನೀವೇನ್ರೇ ನೋಡಿಲ್ಲ ಅಂತಂದ್ರೆ ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ಸರ್ಚ್ ಮಾಡಿ ನೋಡಿರಿ, ನಮ್ಮ ಚಾನಲ್ದಾಗ ಅದಾವು. ಮುಂದೆ ಎಲ್ಲನೂ ರೆಡಿ ಮಾಡಿ ನಾವು ಹಂಗೆ ಇಟ್ಟಿದ್ದೆವು. ಈಗ ಏನು ಮಾಡಿರಿ, ಅದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ನೆಕ್ಸ್ಟ್ ಏನು ಮಾಡ್ಬೇಕು ನಾವು ಅದನ್ನು ಈ ಕಡೆ ನೀರು ಕಾಯತಾರಲ್ಲ, ಇದ್ರ ಮ್ಯಾಲೆ ಹೋಗಿ ಸ್ಟೀಮ್ ಮಾಡೋಕೆ ಇಡಬೇಕು. ನಿಮ್ಮ ಕಡೆ ಸ್ಟೀಮರ್ ಇದ್ರೆ ಅದ್ರಾಗ ಇಟ್ಕೋರಿ, ಇಲ್ಲ ಹೆಂಗೆ ಮಾಡಿರಿ, ಹೆಂಗೆ ಬೇಕೋ ನೀವು ಹೆಂಗೆ ಈಸಿ ಆಕೈತೋ ಹಂಗೆ ಮಾಡ್ಬೋದು. ಸ್ವಲ್ಪ ಟೈಮ್ ಆದ್ಮೇಲೆ ನೀವೇನು ಮಾಡಿರಿ ಅಂತಂದ್ರೆ ಲಿಡ್ ಕ್ಲೋಸ್ ಮಾಡಿರ್ತೀರಿ, ತೆಗೆದ ನಡ್ಬಾರ್ಕೊಮ್ಮೆ ನೋಡಿರಿ ಹೆಂಗಾಗತ್ತಾವು ಅಂತೇಳಿ, ಚಲೋ ತಂಗಾಗತ್ತಾವ ಇಲ್ಲೋ ಅಂಥೇಳಿ ಒಂದ್ಸಲ ಅವ್ನು ಕೇಳ್ರೆ ಅವರು ಹ್ಞೂ ಅಂದು ಅಂತಂದ್ರೆ ಆಗತ್ತಾವ ಅಂತೇಳಿ ಅರ್ಥ, ಇಲ್ಲ ಅಂತಂದ್ರೆ ಇನ್ನೊಂದು ಸ್ವಲ್ಪ ಬಿಡ್ರಿ ಅಂತ ಅರ್ಥ. ಇನ್ನು ಈ ಕಡೆ ಅದಕ್ಕೊಂದು ಚಟ್ನಿ ಮಾಡು. ಅದಕ್ಕೆ ಒಂದು ಫಾಣ್ಣಾಗ ಎಣ್ಣೆ ಕಾಯಕ ಇಟ್ಟು, ಎಣ್ಣೆ ಅದಾದ್ಮೇಲೆ ಅದಕ್ಕೆ ಜೀರಿಗೆ, ಸಾಸಿವೆ ಅಲ್ರಿ ಜೀರಿಗೆ. ಹಂಗೆ ನೆಕ್ಸ್ಟ್ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಉದ್ದುದಂಗೆ ಕಟ್ ಮಾಡಿ ಅದ್ರಾಗ ಹಾಕಿ ಸ್ವಲ್ಪ ನೀವು ಫ್ರೈ ಮಾಡಿರಿ. ನೆಕ್ಸ್ಟ್ ಅದಕ್ಕೆ ಒಣ ಕೆಂಪು ಮೆಣ್ಸಿನ್ಕಾಯಿ ಇರ್ತಾವಲ್ಲ, ಆ ಒಣ ಕೆಂಪು ಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಹಾಕಿ ಒಂದು 5-6 ಹಾಕ್ರಿ. ಹಂಗೆ ಸ್ವಲ್ಪ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ನೀವು ಸೇರಿಸಿ ನಂತರ ಏನು ಮಾಡಿರಿ ಅಂತಂದ್ರೆ ಒಂದೀಟ ನಾವು ಶುಂಠಿ ಹಂಗೆ ಸ್ವಲ್ಪ ಹುಣಸೆಯನ್ನು ಒಂದೀಟ ಹಾಕಿ ನಂತರ ಅದನ್ನು ಚಂದಂಗೆ ಮಿಕ್ಸ್ ಮಾಡಿ ತೀತ್ರಲ್ಲ. ಇಷ್ಟೆಲ್ಲ ಆದ್ಮೇಲೆ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಕರಿಬೇವು ಸೇರಿಸಿ, ಕರಿಬೇವು ಸೇರಿಸಿನೂ ಅದನ್ನು ನಾವು ಕರೆಕ್ಟಾಗಿ ಹಂಗೆ ನಾವು ಏನು ಮಾಡೋಣ ರೀ, ಮಿಕ್ಸ್ ಮಾಡ್ನು, ಗ್ಯಾಸ್ ಆಫ್ ಮಾಡ್ನು. ನೆಕ್ಸ್ಟ್ ಏನೈತಿ, ಇದನ್ನು ರುಬ್ಕೊಂಡು ಬರೋದೈತ್ರಿ. ಇದೆಲ್ಲ ಆಯ್ತಲ್ಲ, ಅವಾಗ ನಾವು ಒಂದು ಮಿಕ್ಸರ್ ಜಾರ್ದಾಗ ಅದನ್ನೆಲ್ಲನೂ ಸೇರಿಸೋಣ. ಅಂದ್ರೆ ಈಗ ಏನೇನು ಫ್ರೈ ಮಾಡಿದ್ರಲ್ಲ ಅದನ್ನೆಲ್ಲ ಮಿಕ್ಸರ್ ಜಾರ್ದಾಗ ಸೇರಿಸಿ ಅದಕ್ಕೆ ಒಂದೀಟ ರುಚಿಗೆ ತಕ್ಕಷ್ಟು ನೋಡ್ಕೊಂಡ ಉಪ್ಪು ಬೇಕಂದ್ರೆ ಸ್ವಲ್ಪ ಸಕ್ಕರೆ, ಇಲ್ಲ ಅಂತಂದ್ರೆ ನಡಿತೈತಿ. ಅದರೊಳಗೆ ಒಂದೀಟ ನೀರನ್ನು ಸೇರಿಸಿ ನಾವು ಅದನ್ನೇನು ಮಾಡೋದನ್ರಿ, ಕರೆಕ್ಟಾಗಿ ಮುಚ್ಚಿ ಗಿರ್ರ್ ಅನ್ಸ್ಕೊಂಡ ಬರೋದು. ಗಿರ್ರ್ ಹೆಂಗೆ ಅನಿಸ್ಬೇಕು, ಸಣ್ಣಂಗೆ ಆಗಬೇಕು, ಕಲರು ಬರಬೇಕು, ಹಂಗೆ ಆಗ್ಬೇಕು ರೀ. ನೀವು ಹುಣಸೆ ಹಣ್ಣು ಬದಲಿ ಟೊಮೆಟೊ ಹಾಕ್ತಂತಂದ್ರೆ ಹಾಕೋಬೋದು, ನಡಿತೈತಿ. ಒಂದು ಆದಿದ್ರೆ ಇದ, ಇಲ್ಲಾಂದ್ರೆ ಆದ, ಯಾವ್ದ್ರಾಗ ಒಂದು ಹಾಕ್ರಿ ಅಷ್ಟೆ. ನೆಕ್ಸ್ಟ್ ಈ ಕಡೆ ಸ್ಟೀಮ್ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆವು ಗುಂಡು ಗಡಬ. ಈ ಕಡೆ ಅವನು ಒಗ್ಗರಣೆ ಹಾಕೋನು. ಅದಕ್ಕೆ ಏನು ರೀ ಅಂತಂದ್ರೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆಯನ್ನು ಕಾಯ್ಲಿಕ್ಕಿಟ್ಟು ಅದ್ರಾಗ ಸಾಸಿವೆ ಹಾಕಿದೆವು.
ಹಂಗೆ ನೆಕ್ಸ್ಟ್ ಜೀರಿಗೆ ಹಾಕಿದೆವು. ಎರಡು ಚಟಪಟ ಅಂಥೇಳಿ ಡಾನ್ಸ್ ಮಾಡಕತ್ತವು. ಅವಾಗ ನಾವು ಅದ್ರಾಗ ಕಡಲೆಬೇಳೆ, ಉದ್ದಿನಬೇಳೆ, ಹಂಗೆ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿದ್ವು ರೀ. ನೆಕ್ಸ್ಟ ಬಿಳಿ ಎಳ್ಳನ್ನು ಹಾಕ್ರಿ, ಚಲೋ ಆಗ್ತಾವೆ. ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿ ಹಾಕ್ರಿ. ಹಂಗೆ ಅದ್ರಾಗ ಕರಿಬೇವು ಇವೆಲ್ಲ ಹಾಕಿ ಸ್ವಲ್ಪ ನೀವು ಹಿಂಗೆ ಚಮಚಲೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಮುಂದಕ್ಕೆ ಇದೆಲ್ಲ ಆದ್ಮೇಲೆ ಅದ್ರಾಗ ಉಳ್ಳಾಗಡ್ಡಿ ನಾವು ಕಟ್ ಮಾಡಿ ಹಾಕಿದೆವು. ಉಳ್ಳಾಗಡ್ಡಿ ಹಾಕ್ಬೋದು, ಇಲ್ಲ ಅಂತಂದು ನಡೀತದೆ, ಒಟ್ಟು ಚಲೋ ಆಗ್ತದೆ, ಹಾಕ್ರಿ. ಆಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಆ ಉಳ್ಳಾಗಡ್ಡಿನೂ ಸ್ವಲ್ಪ ಸಾಫ್ಟ್ ಆಗೋದ್ರೆ ಭಾಳ ತಕ ಏನಿಲ್ಲ, ಸ್ವಲ್ಪ ಅಷ್ಟ ಆಗಲಿ. ಹಂಗೆ ನೀವೇನು ಮಾಡಿರಿ ಅಂತಂದ್ರೆ ಅವನ್ನ ಚಂದಂಗಿ ತಿರುವಾಡಿ. ನಂತರ ಏನು ಹಾಕಿದೆವಪ್ಪ ಅಂತಂದ್ರೆ ಇದ್ರಾಗ ನಾವು ಕ್ಯಾರೆಟನ್ನು ಸಣ್ಣಂಗೆ ಕಟ್ ಮಾಡಿ ಹಾಕಿದೆವು. ಇದನ್ನು ಭಾಳ ತನಕ ನೀವೆಲ್ಲ ಚೆನ್ನಾಗಿ ಬೇಯಬೇಕು ಗೀಬೇಕು ಏನೂ ಇಲ್ಲ, ಜಸ್ಟ್ ಹಾಕಿದ್ರಿ, ತಿರುವಾಡಿದ್ರಿ. ನೆಕ್ಸ್ಟ್ ಅದಕ್ಕೆ ನೀವು ಆ ಕಡಬ ತಂದು ಹಾಕಿರಿ, ಗುಂಡು ಕಡಬ ಅಥವಾ ಜೋಳದ ಹಿಟ್ಟಿನ ಕಡಬ. ಇವನ್ನೇನು ಮಾಡಿರಿ ಹಾಕಿ ನೆಕ್ಸ್ಟ ಹಿಂಗೆ ಸ್ವಲ್ಪ ಜಲಿಸ್ದಂಗೆ ಮಾಡಿರಿ ಅಂದ್ರೆ ಚಲೋ ತಂಗಿ ಮಿಕ್ಸ್ ಆಗ್ತಾವೆ, ಹೌದಿಲ್ರಿ? ಈ ರೀತಿಯಾಗಿ ಕರೆಕ್ಟಾಗಿ ಮಸ್ತಾಗಿ ಚಂದಂಗಿ ಕಾಣ್ತಾವೆ ನೋಡಾಕ, ಮತ್ತು ಅಟ್ಟ ಚಲೋ ತಂಗಿನೂ ರೆಡಿ ಆಗಿರ್ತಾವೆ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗಿದೋತು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿಬಿಡ್ರಿ. ಭಾಳ ಸುಲಭವಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ, ಅದಕ್ಕೆ ಒಂದು ಸ್ಪೆಷಲ್ ಟಚ್ ಕೊಟ್ಟಿದ್ದೀವಿ ಅಟ್ಟ ನಾವು. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲರಿ. ಚಲೋ ಅಂಗಿ ಆಮೇಲೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಈ ರೆಸಿಪಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಬೇಕು. ಹಂಗೆ ಚಟ್ನಿನೂ ಭಾಳ ಭಾರಿ ರೆಡಿ ಆಗೈತೆ ರೀ, ಟ್ರೈ ಮಾಡಿರಿ ಒಂದ್ಸಲ. ನಿಮಗೆ ಇದರ ರೀತಿ ಒಳಗನ ಬೇರೆ ಬೇರೆ ಒಂದೊಂದು ಮಸ್ತಾಗಿ ಬೇರೆ ಬೇರೆ ಟೈಪ್ದಾಗ ನಾವು ಈ ಜೋಳದ ಹಿಟ್ಟನ್ನು ಕಡಬ ತೋರಿಸಿದ್ದೀವಿ, ಬೀಟ್ರೂಟ್ ಹಾಕಿನೂ ತೋರಿಸಿದ್ದೀವಿ. ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ನಮ್ಮ ಚಾನಲ್ದಾಗ ಐತಿ, ನೋಡ್ಕೊಂಡು ಬರ್ರಿ. ಹಂಗೆ ಇನ್ನೊಂದೇನ್ರಿ, ನಮ್ಮ ಚಾನಲನ್ನು ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದ.